Rashtra Kranti ನ್ಯೂಸ್ಗೆ ಸ್ವಾಗತ. ಶೌರ್ಯ ಸಾಹಸದ ವೀರ ಮಹಿಳೆ ಒನಕೆ ಓಬವ್ವ ಮಹಿಳಾ ಸಮುದಾಯಕ್ಕೆ ಮಾದರಿ ಮಹಿಳೆ: ರಾಮಣ್ಣ ಬಂಕದಮನಿ. ಹೈದರಲಿಯ ಸೈನ್ಯದ ವಿರುದ್ಧ ಹೋರಾಡಿ ಚಿತ್ರದುರ್ಗ ಮದಕರಿ ಸಾಮ್ರಾಜ್ಯವನ್ನು ರಕ್ಷಿಸಿದ ಒನಕೆ ಓಬವ್ವ ಶೌರ್ಯ ಸಾಹಸದ ವೀರ ಮಹಿಳೆಯಾಗಿ ಇಡೀ ಸಮಸ್ತ ಮಹಿಳಾ ಸಮುದಾಯಕ್ಕೆ ಮಾದರಿಯಾಗಿದ್ದಾರೆ. ತನ್ನ ಯಜಮಾನಿಕೆಯ ಅಸ್ತಿತ್ವವನ್ನು ಉಳಿಸುವುದಕ್ಕಾಗಿ ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯದೆ ಸ್ವಾಮಿ ನಿಷ್ಠೆಯನ್ನ ಮೆರೆಯುವ ಮೂಲಕ ದೇಶಕ್ಕೆ ನಾಡಿನ ಕೀರ್ತಿಯನ್ನ ಹೆಚ್ಚಿಸಿದ ಓಬವ್ವ ಮಾದರಿಯಾಗಿದ್ದಾರೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ರಾಮಣ್ಣ ಬಂಕದಮನಿ ಹೇಳಿದರು. ಮಂಗಳವಾರದಂದು ಪಟ್ಟಣದ ಚಲವಾದಿ ಸಮಾಜದ ವತಿಯಿಂದ ಒನಕೆ ಓಬವ್ವ ವೃತ್ತದಲ್ಲಿ ಹಮ್ಮಿಕೊಂಡ ಒನಕೆ ಓಬವ್ವ ಜಯಂತಿ ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸಿ ಮಾತನಾಡಿ, ಒನಕೆ ಓಬವ್ವ 18ನೇ ಶತಮಾನದ ಚಿತ್ರದುರ್ಗದ ವೀರನಾರಿಯಾಗಿದ್ದು, ಹೈದರಾಲಿಯ ಆಕ್ರಮಣದ ಸಮಯದಲ್ಲಿ ತನ್ನ ಒನಕೆಯನ್ನ ಆಯುಧವಾಗಿ ಬಳಸಿ ಶತ್ರುಗಳನ್ನ ಕೊಂದರು. ಅವರು ತಮ್ಮ ಪತಿ ಚಿತ್ರದುರ್ಗದ ಕೋಟೆಯ ಕಾವಲುಗಾರ ಮದ್ದ ಹನುಮಪ್ಪನ ಪತ್ನಿಯಾಗಿದ್ದರು. ತನ್ನ ಧೈರ್ಯ ಮತ್ತು ಸಮಯ ಪ್ರಜ್ಞೆಯಿಂದ ಅಸಾಧಾರಣ ಕಾರ್ಯವನ್ನ ನಿರ್ವಹಿಸಿ ಹಲವು ಸೈನಿಕರನ್ನ ಕೊಂದರು. ಕೊನೆಯಲ್ಲಿ ಶತ್ರುವಿನ ಕತ್ತಿಗೆ ಬಲಿಯಾದರು. ಹಲವಾರು ಶತ್ರುಗಳನ್ನ ಕೊಂದರು. ಕೊನೆಯಲ್ಲಿ ಒಬ್ಬ ಶತ್ರು ತನ್ನ ಹಿಂದೆ ಬರುವುದನ್ನ ಗಮನಿಸಲಾಗದೆ ಅವನ ಕತ್ತಿಗೆ ಬಲಿಯಾದ್ಲು. ಆಕೆಯ ತ್ಯಾಗವನ್ನ ಮೆಚ್ಚಿ ಅಂದಿನ ಅರಸರು ಆಕೆ ಹೆಸರಲ್ಲಿ ಒನಕೆ ಕಿಂಡಿ ಅಂತ ಕರೆಯುವ ಮಾರ್ಗವನ್ನ ನಿರ್ಮಿಸಿದ್ರು. ಓಬವ್ವನನ್ನ ಕರ್ನಾಟಕದ ಹೆಮ್ಮೆಯ ವೀರನಾರಿಯರಲ್ಲಿ ಒಬ್ಬರನ್ನಾಗಿ ಗೌರವಿಸಲಾಗುತ್ತೆ ಎಂದಿದ್ದಾರೆ. ನಂತರ ಗ್ರೇಡ್ 2 ತಹಸೀಲ್ದಾರ್ ಮುರಳೀಧರ್ ಕುಲಕರ್ಣಿ ಹಾಗೂ ಚಲವಾದಿ ಸಮಾಜ ಮುಖಂಡರು ಆದ ನಾಗಪ್ಪ ಕಲ್ಮನಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡರು ಆದ ಯಲ್ಲಪ್ಪ ಕಲ್ಮನಿ, ಗುದ್ನೆಪ್ಪ ಬಂಕದಮನಿ, ಲಕ್ಷ್ಮಣ ಮಂಡಲಗಿರಿ, ಲಕ್ಷ್ಮಣ ಸಾಲ್ಮನಿ, ರಾಜೇಶ್ ಕಾತರಕಿ, ಪ್ರಶಾಂತ್ ಅರಬೆರಳಿನ್, ಶರಣಪ್ಪ ಕಾಳಿ, ಸಣ್ಣ ಯಲ್ಲಪ್ಪ ಕಲ್ಮನಿ, ಮಂಜುನಾಥ್ ಯಡಿಯಾಪುರ, ರವಿ ಹಿರೇಮನಿ, ಹನುಮಂತಪ್ಪ ಘಾಟಿ, ಶರಣಪ್ಪ ಕಾಳಿ, ಲಕ್ಷ್ಮಣ್ ಕಾಳಿ ಸೇರಿ ಮತ್ತಿತರರು ಹಾಜರಿದ್ದರು. ಪಂಚಯ್ಯ ಹಿರೇಮಠ್, ಕೊಪ್ಪಳ.